ಕಾಷ್ಟ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಶ್ರೀ ಲಕ್ಷ್ಮೀ ದೇವಿಯ ಸನ್ನಿಧಾನ ವಿಶೇಷವಿರುವ ತುಳಸಿ ಕಾಷ್ಟದಿಂದ ದೇವರಿಗೆ ದೀಪವನ್ನು ಹಚ್ಚಿದರೆ ಭಗವಂತನು ಹೆಚ್ಚು ಸಂತುಷ್ಟನಾಗುತ್ತಾನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ದೀಪವನ್ನ ನೆಲದ ಮೇಲೆ ಇಡಬಾರ್ದು ಅಂತ ಹೇಳ್ತಾರೆ. ಅದನ್ನ ಯಾರಾದ್ರೂ ಕೂಡ ನಾವು ಕೇಳಿರಬಹುದು. ಅದನ್ನ ಯಾಕೆ ಇಡಬಾರ್ದು ನೆಲದ ಮೇಲೆ ಅಂತಂದ್ರೆ, ಮತ್ತೆ ಇಲ್ಲಿ ದೀಪಗಳಲ್ಲಿರುವ ದೇವತೆಗಳು ಯಾರು ಅಂತ ಕೂಡ ಕೊಟ್ಟಿದ್ದಾರೆ. ದೀಪದ ಪಾತ್ರೆಯಲ್ಲಿ ಬ್ರಹ್ಮದೇವರು ನೆಲೆಸಿದ್ದಾರೆ, ತೈಲದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನವಿರುತ್ತದೆ, ಬತ್ತಿಯಲ್ಲಿ ವಾಸುದೇವನು ನೆಲೆಸಿರುತ್ತಾನೆ, ದೀಪಸ್ತಂಭದಲ್ಲಿ 27 ನಕ್ಷತ್ರ ದೇವತೆಗಳು ಇದ್ದಾರೆ, ನಾಳದಲ್ಲಿ ವಾಸುಕಿ ದೇವತೆ, ಪಾದದಲ್ಲಿ ಚಂದ್ರ ಸೂರ್ಯರು. ಮೊದಲನೇದಾಗಿ ನಾವಿಲ್ಲಿ ನೋಡೋಣ ನಂದಾ ದೀಪ ಅಂತ ಇದೆ. ಈ ನಂದಾ ದೀಪದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡಬಹುದು. ಹರೇ ಕೃಷ್ಣ, ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನಾವು ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿರುವಂತಹ ಮತ್ತೊಂದು ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರ ದೀಪ ನಂದಾದೀಪ ಅನ್ನುವಂತಹ ಈ ವಿಶೇಷವಾದ ಪುಸ್ತಕದ ಬಗ್ಗೆ ತಿಳ್ಕೊಳ್ಳೋಣ. ಈ ದೀಪದ ಕುರಿತಾಗಿ ನಮ್ಮಲ್ಲಿರುವಂತಹ ಹಲವಾರು ಸಂದೇಹಗಳನ್ನು ಪರಿಹರಿಸುವಂತಹದ್ದೇ ಈ ದೀಪ ನಂದಾದೀಪ ಅನ್ನುವಂತಹ ಪುಸ್ತಕ ಆಗಿದೆ. ಈ ದೀಪ ಅಂತ ಅಂದ ತಕ್ಷಣಕ್ಕೆ ಕೇವಲ ಒಂದು ಸಾಮಾನ್ಯವಾದ ದೀಪ ಅಲ್ಲ, ಆ ದೀಪದಲ್ಲಿ ಭಗವಂತನ ಸಾಕ್ಷಾತ್ ರೂಪಗಳಿದೆ. ಭಗವಂತನೇ ಆ ಒಂದು ದೀಪಗಳಲ್ಲಿ ಹಲವಾರು ರೂಪಗಳಿಂದ ನೆಲೆಸಿದ್ದಾನೆ. ಆ ಎಷ್ಟು ರೂಪದಿಂದ ಆ ಭಗವಂತ ಆ ದೀಪದಲ್ಲಿ ನೆಲೆಸಿದ್ದಾನೆ. ಅಷ್ಟೇ ಅಲ್ಲದೆ ಆ ದೀಪದಲ್ಲಿ ಭಗವಂತನ ಜೊತೆಗೆ ಹಲವಾರು ದೇವತೆಗಳು ಕೂಡ ನೆಲೆಸಿದ್ದಾರೆ. ಯಾವ ಯಾವ ಸ್ಥಾನದಲ್ಲಿ ಯಾವ ಯಾವ ದೇವತೆಗಳು ನೆಲೆಸಿದ್ದಾರೆ ಅನ್ನೋದನ್ನು ಕೂಡ ನಾವು ಸ್ಪಷ್ಟವಾಗಿ ಈ ವಿಶೇಷವಾದಂತಹ ಪುಸ್ತಕದಲ್ಲಿ ತಿಳ್ಕೊಳ್ಬಹುದು. ಈ ದೀಪವನ್ನು ನಾವು ಹಚ್ಚಬೇಕಂತಂದ್ರೆ ಯಾವ ಎಣ್ಣೆಯಿಂದ ದೀಪವನ್ನು ಹಚ್ಚಬೇಕು, ಮತ್ತೆ ಈ ದೀಪದಲ್ಲಿ ಎಷ್ಟು ಬತ್ತಿಗಳನ್ನು ನಾವು ಹಾಕಬೇಕು, ಮತ್ತೆ ಈ ನಂದಾ ದೀಪ ಅಂತಂದ್ರೆ ಯಾವುದು, ಈ ನಂದಾ ದೀಪದ ಒಂದು ವಿಶೇಷತೆಗಳೇನು ಅನ್ನೋದನ್ನು ಕೂಡ ನಾವು ತುಂಬಾನೇ ಸ್ಪಷ್ಟವಾಗಿ ಈ ವಿಶೇಷವಾದಂತಹ ಪುಸ್ತಕದಲ್ಲಿ ನೋಡಬಹುದು. ಮತ್ತೆ ಈ ದೀಪದಾನದ ಬಗ್ಗೆನೂ ಕೂಡ ತುಂಬಾನೇ ವಿಶೇಷವಾದ ಮಾಹಿತಿಯನ್ನು ನಾವಿಲ್ಲಿ ನೋಡಬಹುದು. ಅಷ್ಟೇ ಅಲ್ಲದೆ ಈ ವಿಶೇಷವಾದಂತಹ ದೀಪಗಳನ್ನ ನಾವು ಯಾವ ಯಾವ ದಿಕ್ಕಿನಲ್ಲಿ ಇಡಬೇಕು, ಯಾವ ದಿಕ್ಕಿನಲ್ಲಿ ಇಟ್ಟು ಈ ದೀಪವನ್ನು ಹಚ್ಚಬೇಕು ಅನ್ನೋದನ್ನು ಕೂಡ ನಾವು ಈ ವಿಶೇಷವಾದ ಪುಸ್ತಕದಲ್ಲಿ ನೋಡಬಹುದು. ಹಾಗಾದ್ರೆ ಈ ಭಗವಂತನ ಹಲವಾರು ರೂಪಗಳು ಈ ದೀಪದಲ್ಲಿ ಇದೆ ಅಂತಾದ್ರೆ ಆ ರೂಪಗಳು ಎಷ್ಟು ಅಂತಂದ್ರೆ ಈ ದೀಪದಲ್ಲಿರುವಂತಹ ಭಗವಂತನ ರೂಪಗಳೆಷ್ಟು, ಮತ್ತೆ ಯಾವ ಯಾವ ಸ್ಥಾನಗಳಲ್ಲಿ ಅಂದ್ರೆ ಈ ದೀಪದ ಯಾವ ಯಾವ ಸ್ಥಾನದಲ್ಲಿ ಯಾವ ಯಾವ ದೇವತೆಗಳು ನೆಲೆಸಿದ್ದಾರೆ ಅನ್ನೋದನ್ನು ಕೂಡ ನಾವು ಈ ವಿಶೇಷವಾದಂತಹ ಪುಸ್ತಕದಲ್ಲಿ ಈಗ ತಿಳ್ಕೊಳ್ತಾ ಹೋಗೋಣ. ಈ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ Adya Pustaka Bhandara YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಇದೇ ರೀತಿಯ ವಿಶೇಷವಾದಂತಹ ಪುಸ್ತಕಗಳ ಸಂಕ್ಷಿಪ್ತ ಮಾಹಿತಿಯ ವಿಡಿಯೋಸ್ಗಳು ಸಿಗ್ತಾ ಇರುತ್ತೆ. ಹಾಗೆಯೇ ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರ ಹಲವಾರು ಪುಸ್ತಕಗಳು ನಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ಲಭ್ಯವಿದೆ. ಯಾರಿಗೆಲ್ಲ ಬೇಕು ಪಡ್ಕೊಳ್ಬಹುದು. ಈಗ ನಾವು ತಿಳ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂತಹ ಈ ವಿಶೇಷವಾದ ಪುಸ್ತಕದ ಹೆಸರು ದೀಪ ನಂದಾ ದೀಪ ಅಂತ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ವಿಶೇಷವಾದ ಪುಸ್ತಕದ ಬಗ್ಗೆ ನಾವೀಗ ತಿಳ್ಕೊಳ್ತಾ ಹೋಗೋಣ. ಮೊದಲನೇದಾಗಿ ವಿಶೇಷವಾದಂತಹ ಪುಸ್ತಕದ ಸಂಗ್ರಹ ಮತ್ತು ಸಂಪಾದನೆ ಬಂದು ಡಾಕ್ಟರ್ ಚತುರ್ವೇದಿ ವಿದ್ವಾನ್ ಎಸ್ ವೇದವ್ಯಾಸಾಚಾರ್ಯರು ಅಂತ ಹೇಳ್ಬಿಟ್ಟು ಇವರ ಇನ್ನೂ ಹಲವಾರು ಪುಸ್ತಕಗಳು ಕೂಡ ನಿಮ್ಮ ಈ ಆದ್ಯ ಪುಸ್ತಕ ಭಂಡಾರದಲ್ಲಿ ನೋಡಬಹುದು. ಹಾಗೆಯೇ ಇಲ್ಲಿ ನೋಡ್ಬೋದು, ಈ ಪುಸ್ತಕದಲ್ಲಿ ಇರುವಂತಹ ಪುಟಗಳ ಸಂಖ್ಯೆ ಎಷ್ಟು ಅಂತ ನಾವು ನೋಡೋದಾದ್ರೆ 92 ಪುಟಗಳನ್ನು ಈ ವಿಶೇಷವಾದಂತಹ ಪುಸ್ತಕ ಒಳಗೊಂಡಿದೆ. ಕೇವಲ 92 ಪುಟಗಳನ್ನು ಈ ಪುಸ್ತಕ ಒಳಗೊಂಡಿದ್ದರೂ ಸಹ ದೀಪದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಗಳನ್ನು ನಮಗೆ ಈ ಪುಸ್ತಕ ನೀಡುತ್ತೆ. ಮೊದಲನೇದಾಗಿ ಇಲ್ಲಿ ನಾವು ವಿಷಯ ಸೂಚಿ ಅಂತ ಇದೆ, ಅಂದರೆ ಪರಿವಿಡಿಯಲ್ಲಿ ನಾವು ನೋಡೋಣ. ಪೂರ್ವ ಪೀಠಿಕೆ ಅಂತ ಇದೆ. ಮೊದಲನೇದಾಗಿ ನಂದಾ ದೀಪದ ಕುರಿತಾದಂತಹ ವಿಷಯಗಳನ್ನು ತಿಳ್ಕೊಳ್ಬಹುದು. ದೀಪ ನಂದಾ ದೀಪದ ಆರಾತ್ರಿಕ ಅಂತ ಇದೆ. ಇಲ್ಲಿ ನೋಡಬಹುದು ದೀಪದ ಅರ್ಥ, ದೀಪದ ಲಕ್ಷಣ, ದೀಪ ಹಚ್ಚುವ ಮಂತ್ರ, ದೀಪದ ಸಂಕೇತ, ಬತ್ತಿ, ಎಣ್ಣೆ, ಜ್ಯೋತಿ, ದೀಪ ಸ್ತಂಭದಲ್ಲಿರುವ ದೇವತೆಗಳು, ದೀಪದಲ್ಲಿರುವ ದೇವತೆಗಳು. ಈಗಾಗಲೇ ನಾನು ಹೇಳಿದಾಗೆ ದೀಪದಲ್ಲಿ ಹಲವಾರು ದೇವತೆಗಳ ಸನ್ನಿಧಾನವೂ ಕೂಡ ಇದೆ, ಭಗವಂತನ ಸನ್ನಿಧಾನವೂ ಕೂಡ ಇದೆ. ಭಗವಂತ ಹಲವಾರು ರೂಪಗಳಿಂದ ಈ ದೀಪದಲ್ಲಿ ನೆಲೆಸಿರ್ತಾನೆ. ಅದನ್ನು ನಾವು ಮುಂದೆ ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ನೋಡೋದು ದೀಪ ಹಚ್ಚುವ ಸ್ಥಳಗಳು ಯಾವುವು ಅಂತಲೂ ಕೂಡ ಕೊಟ್ಟಿದ್ದಾರೆ. ದೀಪ ಹಚ್ಚುವ ಸ್ಥಳಗಳು, ದೀಪದ ದಿಕ್ಕುಗಳು ಯಾವುದಂತನೂ ಕೂಡ ನಾವು ಈ ಪುಸ್ತಕದಲ್ಲಿ ತುಂಬಾ ಸ್ಪಷ್ಟವಾಗಿ ನೋಡಬಹುದು. ಮೃತನ ಮನೆಯಲ್ಲಿ ದಕ್ಷಿಣ ದೀಪ ಅಂತ ಇದೆ. ದೀಪವನ್ನು ನೆಲದ ಮೇಲೆ ಇಡಬಾರದು ಅಂತ ಇದೆ. ಅದು ಯಾಕೆ ಅನ್ನೋದನ್ನ ನಾವು ಮುಂದೆ ನೋಡ್ತಾ ಹೋಗೋಣ. ಭೂಮಿಗೆ ತಾಪ ಉಂಟು ಮಾಡಿದ ಪಾಪ ಫಲ ತಾಮ್ರ ತಾಪ ನರಕ ಅಂತ ಇದೆ. ಇಲ್ಲಿ ನಮಗೆ ದೀಪವನ್ನ ಯಾಕೆ ನೆಲದ ಮೇಲೆ ಇಡಬಾರದು ಅನ್ನೋದಕ್ಕೆ ತುಂಬಾನೇ ವಿಶೇಷವಾದಂತಹ ಒಂದು ಮಾಹಿತಿಯನ್ನು ನಮಗೆ ಈ ವಿಶೇಷವಾದಂತಹ ಪುಸ್ತಕ ತಿಳಿಸುತ್ತೆ. ದೀಪದ ಬತ್ತಿಗಳು, ಯಾವ ಬತ್ತಿ, ಬತ್ತಿಯ ವ್ಯತ್ಯಾಸದಿಂದ ಫಲದ ವ್ಯತ್ಯಾಸ ಅಂತಲೂ ಕೂಡ ನಮಗೆ ಇಲ್ಲಿ ತಿಳಿಸಲಾಗುತ್ತೆ. ನಾವು ಸುಮ್ಮನೆ ಒಂದು ದೀಪವನ್ನು ಹಚ್ಚಬೇಕಂತಂದ್ರೆ ಆ ಒಂದು ದೀಪಕ್ಕೆ ಎಣ್ಣೆಯನ್ನು ಹಾಕ್ತೀವಿ, ಅದಕ್ಕೆ ಬತ್ತಿಯನ್ನು ಹಾಕ್ತೀವಿ, ದೀಪವನ್ನು ಹಚ್ಚಿಬಿಡ್ತೀವಿ. ಆದರೆ ಆ ದೀಪದ ಒಂದು ವಿಶೇಷತೆಗಳನ್ನು ನಾವು ತುಂಬಾನೇ ರಹಸ್ಯವಾದ ವಿಶೇಷತೆಗಳನ್ನು ತಿಳ್ಕೊಳ್ಬೇಕಂತ ಇದ್ರೆ ಈ ಪುಸ್ತಕವನ್ನು ನಾವು ಓದಲೇ ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು. ಹಾಗೇನೆ ಪ್ರತಿ ದಿವಸ ಹೊಸ ಬತ್ತಿ, ದೀಪಗಳಲ್ಲಿರಬೇಕಾದ ಬತ್ತಿಯ ಸಂಖ್ಯೆಗಳು ಎಷ್ಟು ಅಂತಲೂ ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ದೀಪಕ್ಕೆ ಉಪಯೋಗಿಸುವ ಎಣ್ಣೆಗಳು ಯಾವುದಂತ ಇದೆ. ಇಲ್ಲಿ ಪಂಜನ್ನು ಬೆಳಗಿಸುವುದು, ದೀಪದ ಎಣ್ಣೆಯನ್ನು ಮುಟ್ಟಬಾರದು, ಈ ರೀತಿಯಾಗಿ ಇನ್ನೂ ವಿಶೇಷವಾದ ಮಾಹಿತಿಗಳನ್ನು ನಾವು ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡೋದು ಎಷ್ಟು ದೀಪಗಳಂತ ಇದೆ. ದೀಪಗಳ ಸಂಖ್ಯೆಯ ಬಗ್ಗೆನೂ ಕೂಡ ನಾವಿಲ್ಲಿ ನೋಡ್ಬೋದು, ಪಂಚ ದೀಪಗಳ ಬಗ್ಗೆ ನೋಡ್ಬೋದು, ನಕ್ಷತ್ರ ದೀಪಗಳ ಬಗ್ಗೆನೂ ಕೂಡ ನಾವಿಲ್ಲಿ ತಿಳ್ಕೊಳ್ತಾ ಹೋಗ್ಬೋದು. ದೀಪವನ್ನು ಬೆಳಗುವ ಮಂತ್ರ ಯಾವುದು ಅಂದ್ರೆ ದೀಪವನ್ನು ಬೆಳಗಿಸುವಾಗ ಹೇಳುವಂತಹ ಮಂತ್ರ ಯಾವುದಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ದೀಪ ಹಚ್ಚುವ ಮಂತ್ರ, ಸ್ತ್ರೀಯರು ದೀಪ ಹಚ್ಚುವ ಸ್ತುತಿಯನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಇಲ್ಲಿ ನೋಡ್ಬೋದು ದೀಪದಾನದ ಫಲ, ಶುಭ ಶುಭ ಫಲ, ಆಕಾಶ ದೀಪ ದಾನ ಮಂತ್ರಗಳು, ಆಕಾಶ ದೀಪ ದಾನದ ಫಲ, 32 ಅಪರಾಧ ಕ್ಷಮೆ, ತುಳಸಿ ಕಾಷ್ಟ, ಈ ರೀತಿಯಾಗಿ ಎಲ್ಲ ವಿಶೇಷ ಮಾಹಿತಿಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಮತ್ತೆ ಇಲ್ಲಿ ನೋಡ್ಬೋದು ನಿಷೇಧ ಅಂತ ಇದೆ. ದೀಪವನ್ನು ಹಚ್ಚಿ ಆರಿಸಬಾರದು, ದೇವರ ದೀಪವನ್ನು ಅನ್ಯತ್ರ ಒಯ್ಯಬಾರದು, ದೇವರ ದೀಪದ ಎಣ್ಣೆ ಕಳ್ಳತನ ಮಾಡಬಾರದು, ದೀಪದಿಂದ ದೀಪವನ್ನು ಹಚ್ಚಬಾರದು ಅಂತ ಇದೆ. ಮತ್ತೆ ಇಲ್ಲಿ ಮಿಶ್ರ ತೈಲ ನಿಷಿದ್ಧ, ಅಂದ್ರೆ ದೀಪಗಳಲ್ಲಿ ನಾವು ಮಿಶ್ರ ತೈಲಗಳನ್ನು ಹಾಕಿ ದೀಪವನ್ನು ಹಚ್ತೀವಿ, ಅದು ನಿಷಿದ್ಧ ಅಂತ ಕೂಡ ಕೊಟ್ಟಿದ್ದಾರೆ. ಅದು ಯಾಕೆ ಅನ್ನೋದರ ವಿವರಣೆಯನ್ನು ಕೂಡ ನಾವು ನೋಡಬಹುದು.
ಕೊಳ್ಳಿಯು ನಿಷಿದ್ಧ. ಇಲ್ಲಿ ನೋಡೋದು ಕರ್ಪೂರ ದೀಪ ಅಂತ ಇದೆ. ಕರ್ಪೂರ ದೀಪ, ಕರ್ಪೂರ ಬತ್ತಿಯ ಲಕ್ಷಣ ಅಂತ ಕೂಡ ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ. ದೀಪದಾನದ ಮಂತ್ರಗಳು ಯಾವುದಂತ ಕೂಡ ನಾವಿಲ್ಲಿ ನೋಡ್ತಾ ಹೋಗಬಹುದು. ಹಾಗೆ ಇಲ್ಲಿ ಇನ್ನೂ ವಿಶೇಷವಾದಂತಹ ದೀಪಾವಳಿಗೆ ಸಂಬಂಧಪಟ್ಟಂತಹ ವಿಶೇಷವಾದ ಮಾಹಿತಿಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಧನ ತ್ರಯೋದಶಿ, ನೀರು ತುಂಬುವ ಹಬ್ಬ, ಯಮ ದೀಪದಾನ ಮಂತ್ರ, ದೀಪಾವಳಿ ನರಕ ಚತುರ್ದಶಿ, ಹೊಸ ಬಟ್ಟೆ ಧಾರಣೆ, ನಾತೆಯಲ್ಲಿ ಕಾರ್ತೀಕ ಮಾಸದಲ್ಲಿ ದೀಪಗಳ ಬಗ್ಗೆ ಕುರಿತಾದಂತಹ ವಿಷಯಗಳನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ದೀಪದ ಬಗ್ಗೆ ಏನಾದರೂ ನೀವು ವಿಷಯಗಳನ್ನ ತಿಳ್ಕೊಳ್ಬೇಕಂದ್ರೆ ತುಂಬಾನೇ ರಹಸ್ಯವಾಗಿರುವಂತಹ ವಿಚಾರಗಳು ಮತ್ತು ತುಂಬಾನೇ ನಮ್ಮ ಎಲ್ಲ ಸಂದೇಹಗಳನ್ನು ದೂರ ಮಾಡುವಂತಹ ದೀಪದ ಕುರಿತಾದಂತಹ ವಿಷಯಗಳನ್ನು ತಿಳ್ಕೊಳ್ಬೇಕಂತ ಇದ್ರೆ ಈ ವಿಶೇಷವಾದಂತಹ ಪುಸ್ತಕ ಪ್ರತಿಯೊಬ್ಬರು ಕೂಡ ಓದಲೇಬೇಕಾಗತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಈಗ ನಾವು ದೇವರಿಗೆ ದೀಪವನ್ನು ಹಚ್ತೀವಿ, ಆದ್ರೆ ಆ ದೀಪದ ಮಹಾತ್ಮ್ಯವನ್ನು ನಾವು ತಿಳ್ಕೊಂಡಿರೋದಿಲ್ಲ. ಸಾಮಾನ್ಯರು ಕೂಡ ತುಂಬಾನೇ ಸರಳವಾಗಿ ಈ ದೀಪದ ಬಗ್ಗೆ ತಿಳ್ಕೊಳ್ಳುವಂತಹ ವಿಶೇಷವಾದ ಪುಸ್ತಕ ಇದಾಗಿದೆ. ಈಗ ಇದರ ಒಂದು ವಿಸ್ತಾರವಾದಂತಹ ಮಾಹಿತಿಗಳು ಯಾವ ರೀತಿಯಾಗಿರುತ್ತೆ ಅಂತ ನಾವೀಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ನಾವಿಲ್ಲಿ ನೋಡೋಣ ನಂದಾ ದೀಪ ಅಂತ ಇದೆ. ಈ ನಂದಾ ದೀಪದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಗಳನ್ನ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ದಿನವಿಡೀ ನಂದಿ ಹೋಗದೆ ದೇವರನ್ನು ಬೆಳಗುವ ದೀಪವೇ ನಂದಾ ದೀಪ ಅಂತ ಇದೆ. ನಂದ ಎಂದರೆ ಭಗವಂತ, ಆನಂದೋ ನಂದನೋ ನಂದಹ ಅಂತ ಹೇಳ್ಬಿಟ್ಟು ವಿಷ್ಣು ಸಹಸ್ರನಾಮದಲ್ಲಿ ಬರೋದನ್ನು ಕೂಡ ನಾವು ನೋಡ್ಬೋದು. ಆನಂದ ಸಾಗರದಲ್ಲಿ ಲೋಲಾಡುವಂತೆ ಮಾಡುವ ಭಗವಂತನೇ ನಂದ. ಇಂತಹ ಭಗವಂತನು ಚೆನ್ನಾಗಿ ತೋರುವಂತೆ ಮಾಡುವ ದೀಪವೇ ನಂದಾ ದೀಪ ಅಂತ ಹೇಳ್ಬಿಟ್ಟು ಇನ್ನೂ ವಿಶೇಷವಾದಂತಹ ಮಾಹಿತಿಯನ್ನು ನಾವಿಲ್ಲಿ ನೋಡ್ತಾ ಹೋಗಬಹುದು. ನಂದಾ ದೀಪವು ಒಂದು ಅಥವಾ ಎರಡು ಇರಬಹುದು. ತುಪ್ಪದ ನಂದಾ ದೀಪವಾದರೆ ಬಲಗಡೆಯಲ್ಲಿಯೂ, ಎಣ್ಣೆಯ ದೀಪವಾದರೆ ಎಡಗಡೆಯಲ್ಲಿಯೂ ಇಡಬೇಕು. ಒಂದು ದೀಪವನ್ನು ಮಾತ್ರ ನಂದಾದೀಪಕ್ಕೆ ಇಡುವ ಪದ್ಧತಿ ಇದೆ. ಶಕ್ತಿ ಇದ್ದರೆ ಎರಡು ದೀಪಗಳನ್ನು ಹಚ್ಚಿದರೆ ಬಾಧಕವಿಲ್ಲ ಅಂತಲೂ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ನಂದಾದೀಪದ ಕುರಿತಾದಂತಹ ಸ್ಪಷ್ಟ ಮಾಹಿತಿಯನ್ನ ನಾವಿಲ್ಲಿ ನೋಡಬಹುದು. ಹಾಗೆ ಇಲ್ಲಿ ನೋಡ್ಬೋದು ನಾವು ದೀಪದ ಅರ್ಥ ಅಂತ ಇದೆ. ಅತಿ ಪ್ರೀತಿಯನ್ನು ಉಂಟು ಮಾಡುವುದು, ಷೋಡಶೋಪಚಾರ ಪೂಜೆಯಲ್ಲಿ ದೀಪವನ್ನು ಹಚ್ಚುವುದು, ಮಂಗಳಾರತಿ ಪೂಜೆಗಳು ಪ್ರಧಾನ ಪಾತ್ರವನ್ನು ವಹಿಸುತ್ತವೆ ಅಂತ ಹೇಳ್ಬಿಟ್ಟು ಈ ದೀಪದ ಅರ್ಥದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿ ನಮಗೆ ಇದರಲ್ಲಿ ಸಿಗುತ್ತೆ. ಮತ್ತೆ ಇಲ್ಲಿ ದೀಪದ ಲಕ್ಷಣ ಅಂತ ಇದೆ. ಈ ಮೇಲಿನ ವಿವರಣೆಯಲ್ಲಿ ಬತ್ತಿಯು ದೀಪದ ಬಲಭಾಗದಲ್ಲಿಯೇ ಇರಬೇಕು ಎಂದು ತಿಳಿಸುತ್ತದೆ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡುವುದು ದೀಪದ ಬಗ್ಗೆ ಇನ್ನೂ ವಿಶೇಷವಾದ ಮಾಹಿತಿಯನ್ನ ನಾವಿಲ್ಲಿ ನೋಡೋದಾದ್ರೆ, ಮತ್ತೆ ಇಲ್ಲಿ ನೋಡೋದು ಈ ದೀಪ ಹಚ್ಚುವಂತಹ ಮಂತ್ರ ಯಾವುದಂತ ಕೂಡ ನಮಗೆ ಇಲ್ಲಿ ತುಂಬಾನೇ ವಿಶೇಷವಾಗಿ ಕೊಟ್ಟಿದ್ದಾರೆ. ಎಣ್ಣೆಯು ದೀಪವನ್ನು ಧರಿಸಿ ಜನರಿಗೆ ಹೇಗೆ ಉಪಕಾರಕವೋ ಹಾಗೆ ದೀಪಾಭಿಮಾನಿ ದೇವತೆಯೇ ನೀನು ಕೂಡ ನನ್ನ ಜ್ಞಾನವನ್ನು ಹೃದಯದಲ್ಲಿ ಉಂಟು ಮಾಡು ಅಂತ ಹೇಳ್ಬಿಟ್ಟು ಈ ಮಂತ್ರದ ಒಂದು ವಿಶೇಷವಾದ ಅರ್ಥವಾಗಿದೆ. ಅದನ್ನು ಕೂಡ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಇಲ್ಲಿ ನೋಡೋದು ದೀಪದ ಸಂಕೇತ ಬತ್ತಿ, ಎಣ್ಣೆ, ಜ್ಯೋತಿ ಅಂತ ಇದೆ. ಇಲ್ಲಿ ಬತ್ತಿಯು ಕರ್ಮದ ಸಂಕೇತ. ಬತ್ತಿಗೆ ನಿಶ್ಚಿತವಾದ ಆಕಾರ ಬರುವುದು ಕರ್ಮದಿಂದ ಮಾತ್ರ. ಬತ್ತಿಯು ದಿನನಿತ್ಯದ ಕರ್ಮಗಳೆಲ್ಲದರ ಪ್ರತಿನಿಧಿಯಾಗಿರುತ್ತದೆ ಅಂತ ಹೇಳ್ಬಿಟ್ಟು ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಇಲ್ಲಿ ನೋಡೋದು ತುಂಬಾನೇ ವಿಶೇಷವಾಗಿ ದೀಪದ ಸ್ತಂಭಗಳಲ್ಲಿರುವಂತಹ ದೇವತೆಗಳು ಯಾರಂತ ಕೂಡ ನಾವಿಲ್ಲಿ ನೋಡಬಹುದು. ದೀಪಸ್ತಂಭದಲ್ಲಿ 27 ನಕ್ಷತ್ರ ದೇವತೆಗಳು ಇದ್ದಾರೆ. ನಾಳದಲ್ಲಿ ವಾಸುಕಿ ದೇವತೆ, ಪಾದದಲ್ಲಿ ಚಂದ್ರ ಸೂರ್ಯರು, ಧೂಪ ದೀಪ ಪಾತ್ರದಲ್ಲಿ ಅಗ್ನಿ ದೇವತೆ ಅಂತ ಇದೆ. ದೀಪಸ್ತಂಭಗಳಲ್ಲಿ ಅಗ್ರದಲ್ಲಿಯೂ ಅಗ್ನಿಯು, ದಂಡದಲ್ಲಿ ರುದ್ರನು, ಬುಡದಲ್ಲಿ ಬ್ರಹ್ಮದೇವನು ಇರುವನಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ದೀಪಗಳಲ್ಲಿರುವ ದೇವತೆಗಳು ಯಾರಂತ ಕೂಡ ಕೊಟ್ಟಿದ್ದಾರೆ. ದೀಪದ ಪಾತ್ರೆಯಲ್ಲಿ ಬ್ರಹ್ಮದೇವರು ನೆಲೆಸಿದ್ದಾರೆ. ತೈಲದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನವಿರುತ್ತದೆ. ಬತ್ತಿಯಲ್ಲಿ ವಾಸುದೇವ ಸಂಕರ್ಷಣ ದೇವರ ಸನ್ನಿಧಾನ, ಬಿಳುಪಿನಲ್ಲಿ ವಾಯುದೇವರು, ಕಪ್ಪಿನಲ್ಲಿ ರುದ್ರದೇವರು, ಕೆಂಪಿನಲ್ಲಿ ಇಂದ್ರದೇವರು. ಈ ಎಲ್ಲಾ ವಿಷಯಗಳು ಕೂಡ ನಮಗೆ ತುಂಬಾನೇ ವಿಸ್ತಾರವಾಗಿ ನೋಡೋದಕ್ಕೆ ಸಿಗುತ್ತೆ. ಇಷ್ಟು ಮಂದಿ ಸನ್ನಿಹಿತರಾಗಿರುವ ದೀಪವು ಅಜ್ಞಾನ ಪರಿಹರಿಸುವುದರಲ್ಲಿ ಅಚ್ಚರಿ ಇಲ್ಲ. ಯಾಕಂದ್ರೆ ದೀಪದಲ್ಲಿ ಸಾಕ್ಷಾತ್ ಭಗವಂತ ನೆಲೆಸಿದ್ದಾನೆ, ಜೊತೆಗೆ ಎಲ್ಲಾ ದೇವತೆಗಳು ಕೂಡ ನೆಲೆಸಿರುವುದರಿಂದ ಈ ದೀಪವು ಅಜ್ಞಾನವನ್ನು ಪರಿಹರಿಸುವುದರಲ್ಲಿ ಯಾವುದೇ ಒಂದು ಅಚ್ಚರಿ ಇಲ್ಲ ಅಂತ ಕೂಡ ನಾವು ತಿಳ್ಕೊಳ್ಬಹುದು. ದೀಪ ಹಚ್ಚುವಂತಹ ಸ್ಥಳಗಳು ಯಾವುದಂತ ಕೂಡ ನಾವಿಲ್ಲಿ ನೋಡ್ಬೋದು. ಮನೆಯ ದ್ವಾರಗಳಲ್ಲಿ, ದೇವಾಲಯ ಕಂಬಗಳು, ದೇವಾಲಯದ ಶಿಖರ, ಮನೆಯ ಅಂಗಳ, ಚೌಕಗಳು, ತುಳಸಿ ವೃಂದಾವನ, ಪುರಾಣ ಪ್ರವಚನ ನಡೆಯುವ ಸ್ಥಳ, ಗೋಹಟ್ಟಿ, ವೇದಾಧ್ಯಯನ ನಡೆಯುವ ಸ್ಥಳ, ಅಶ್ವತ್ಥವನ, ಧಾತ್ರಿವನ, ಮಠಗಳಲ್ಲಿಯೂ ದೀಪಗಳನ್ನಿಡಬಹುದು. ಈ ಸ್ಥಳಗಳಲ್ಲಿ ಲಕ್ಷ್ಮಿಯು ವಾಸಿಸುತ್ತಿರುತ್ತಾಳೆ ಅಂತ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದೆ. ಹಾಗೆ ಇಲ್ಲಿ ದೀಪದ ದಿಕ್ಕುಗಳು ಯಾವುದಂತ ಕೂಡ ನಾವಿಲ್ಲಿ ನೋಡಬಹುದು. ಮೊದಲನೇದಾಗಿ ದೀಪವು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಅಭಿಮುಖವಾಗಿ ಉರಿಯುತ್ತಿರಬೇಕು. ದಕ್ಷಿಣ ಮುಖವು ಹಾನಿಯನ್ನು ಉಂಟು ಮಾಡುತ್ತದೆ. ಪೂರ್ವಾಭಿಮುಖವಾದ ದೀಪವು ಆಯುರಾಭಿವೃದ್ಧಿಯನ್ನು, ಪಶ್ಚಿಮ ದಿಕ್ಕು ದುಃಖವನ್ನು ನೀಡುತ್ತದೆ, ಉತ್ತರಾಭಿಮುಖವಾದದ್ದು ಸಂಪತ್ತನ್ನು ನೀಡುತ್ತದೆ. ಆದ್ದರಿಂದ ಪೂರ್ವ ಮತ್ತು ಉತ್ತರ ದಿಕ್ಕುಗಳು ದೀಪ ಬೆಳಗಲು ಶ್ರೇಷ್ಠವಾಗಿದೆ ಅಂತ ನೋಡಬಹುದು. ಮತ್ತೆ ಇಲ್ಲಿ ಮೃತರ ಮನೆಯಲ್ಲಿ ದೀಪವನ್ನ ಯಾವ ದಿಕ್ಕಿನಲ್ಲಿ ಇಡಬೇಕಂತ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾದ ಮಾಹಿತಿಯನ್ನ ನೀಡಲಾಗಿದೆ. ಮನೆಯಲ್ಲಿ ಯಾರಾದರೂ ಮೃತರಾದರೆ ದಶರಾತ್ರದಲ್ಲಿ ದಕ್ಷಿಣಾಭಿಮುಖವಾಗಿ ದೀಪವನ್ನು ಬೆಳಗುವರು ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ವಿಶೇಷವಾದಂಥ ಮಾಹಿತಿಯನ್ನ ನೋಡಬಹುದು. ಇಲ್ಲಿ ನೋಡ್ಬೋದು, ದೀಪವನ್ನ ನೆಲದ ಮೇಲೆ ಇಡಬಾರ್ದು ಅಂತ ಹೇಳ್ತಾರೆ. ಅದನ್ನ ಯಾರಾದರೂ ಕೂಡ ನಾವು ಕೇಳಿರಬಹುದು. ಅದನ್ನ ಯಾಕೆ ಇಡಬಾರ್ದು ನೆಲದ ಮೇಲೆ ಅಂತಂದ್ರೆ, ಇಲ್ಲಿ ನೋಡ್ಬೋದು, ದೀಪವನ್ನು ಮರದ ಹಲಗೆಯನ್ನು ಪೀಠವನ್ನಾಗಿ ಮಾಡಿ ಅದರ ಮೇಲೆ ದೀಪಗಳನ್ನು ಇಡಬೇಕು. ಸರ್ವವನ್ನು ಸಹಿಸುವವಳಾದರೂ ಭೂತಾಯಿಯು ದೇವರ ದೀಪದ ಭಾರವನ್ನು ಸಹಿಸಲಾರಳು. ಆದ್ದರಿಂದ ಮರದ ಹಲಗೆಯ ಮೇಲೆ ದೀಪವನ್ನು ಇಡಬೇಕು ಅಂತ ಕೊಟ್ಟಿದ್ದಾರೆ. ಅದು ಯಾಕೆಂದ್ರೆ ಆದ್ದರಿಂದಲೇ ದೀಪದ ಸ್ತಂಭಗಳು ಉಪಯೋಗಿಸುವ ಪದ್ಧತಿ ಇದೆ. ಸ್ತಂಭಗಳಿರುವ ದೀಪಗಳೇ ಶ್ರೇಷ್ಠವಾಗಿದೆ. ಆದರೆ ಕಾರ್ತಿಕ ಮಾಸದಲ್ಲಿ ಲಕ್ಷ ದೀಪಗಳನ್ನು ಹಚ್ಚುವುದಾದರೆ ಮರದಿಂದ ತಯಾರಾದ ಚೌಕಗಳ ಮೇಲೆ ದೀಪವನ್ನು ಇಡಬೇಕು ಅಂತ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದು ಮುಖ್ಯವಾದಂತಹ ವಿಷಯವನ್ನು ನಾವು ತಿಳ್ಕೊಳ್ಳೋದಾದ್ರೆ, ಭೂಮಿಗೆ ತಾಪವನ್ನುಂಟು ಮಾಡಿದ ಪಾಪ ಫಲ ತಾಮ್ರ ತಾಪ ನರಕ ಅಂತ ಇದೆ. ಇಲ್ಲಿ ನೋಡ್ಬೋದು, ಯಾರು ಈ ವಿಷಯವನ್ನು ತಿರಸ್ಕರಿಸಿ ಭೂಮಿಗೆ ಬಿಸಿ ತಗುಲುವಂತೆ ಮಾಡುವವರು ಅವರು 100 ವರ್ಷ ತಾಮ್ರ ತಾಪಸವೆಂಬ ನರಕದಲ್ಲಿ ಬಿಸಿಯ ತಾಪವನ್ನು ಅನುಭವಿಸುವರು ಅಂತ ಕೊಟ್ಟಿದ್ದಾರೆ. ಒಬ್ಬ ದೇವತೆಗೆ ಪೂಜೆಯನ್ನು ಮಾಡುವ ಭರದಲ್ಲಿ ಮತ್ತೊಬ್ಬ ಭಗವದ್ಭಕ್ತನಿಗೆ ಅವಮಾನವನ್ನು ಮಾಡಬಾರದಷ್ಟೇ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಹಾಗಾಗಿ ನಾವು ದೀಪವನ್ನು ಹಚ್ಚಬೇಕಾದ್ರೆ ಅದನ್ನು ನಾವು ನೆಲದ ಮೇಲೆ ಇಟ್ಟು ಹಚ್ಚಬಾರದು. ಅದಕ್ಕೆ ನಾವು ಕೆಳಗಡೆ ಯಾವ್ದಾದ್ರು ಒಂದು ಮರದಿಂದ ಮಾಡಿರುವಂತಹ ಒಂದು ಆಕಾರದ ಮೇಲೆ ಅದನ್ನು ಇಟ್ಟುಬಿಟ್ಟು ನಾವು ದೀಪವನ್ನು ಹಚ್ಚಬೇಕಂತ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ತಿಳಿಸುತ್ತೆ. ಭಗವಂತನಿಗೆ ನೀಡುವ ಪಾತ್ರೆ ಸುವರ್ಣಮಯವಾದದ್ದಾದರೆ ಲಕ್ಷ್ಮಿಯ ಸನ್ನಿಧಾನ ಅದರಲ್ಲಿ ಅಧಿಕವಾಗಿರುತ್ತದೆ. ಬೆಳ್ಳಿ, ಹಿತ್ತಾಳೆ, ಕಂಚು ಮಧ್ಯಮ ವರ್ಗದ ದೀಪ ಪಾತ್ರೆ ಎನಿಸಿದರೆ, ಆದರೆ ಲೋಭದಿಂದ ಭಗವಂತನಿಗೆ ಮಣ್ಣಿನ ಚಿಪ್ಪಿನ ಪಾತ್ರೆಯನ್ನು ಉಪಯೋಗಿಸಿದರೆ ಮುಂದೆ ಚಿಪ್ಪೇ ಗತಿ, ದಾರಿದ್ರ್ಯವು ಬರುತ್ತದೆ ಅಂತಲೂ ಕೂಡ ನಮಗೆ ಇಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಇಲ್ಲಿ ನೋಡಬಹುದು, ಯಾವ ಒಂದು ಪಾತ್ರೆಯಲ್ಲಿ ದೀಪವನ್ನು ನಾವು ಹಚ್ಚಿದರೆ ಅದರ ಒಂದು ಫಲಗಳು ಏನಂತ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಲೋಹದ ದೀಪದ ಪಾತ್ರೆಗಳ ಫಲ ಅಂತ ಕೊಟ್ಟಿದ್ದಾರೆ. ದೀಪದ ಪಾತ್ರೆಗಳು ಕಬ್ಬಿಣ, ತಾಮ್ರ, ಕಂಚು, ಬಂಗಾರ, ಬೆಳ್ಳಿ ಇವುಗಳಿಂದ ನಿರ್ಮಿತವಾಗಿರಬಹುದು. ಹಾಗೆ ಇಲ್ಲಿ ನಾವು ನೋಡೋದಾದ್ರೆ ಲೋಹದ ದೀಪ ಪಾತ್ರೆಗಳ ಫಲ ಅಂತ ಕೊಟ್ಟಿದ್ದಾರೆ. ಪಾತ್ರೆಯ ವ್ಯತ್ಯಾಸದಿಂದ ಫಲದ ವ್ಯತ್ಯಾಸವು ಕೂಡ ಆಗುತ್ತದೆ ಅಂತ ಕೂಡ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ನಾವು ನೋಡೋದಾದ್ರೆ ದೀಪದ ಬತ್ತಿಗಳು ಅಂತ ನಮಗೆ ಇಲ್ಲಿ ನೋಡಬಹುದು. ಯಾವ ಬತ್ತಿ ಅಂತ ಕೊಟ್ಟಿದ್ದಾರೆ. ದೀಪದ ಬತ್ತಿಯಲ್ಲಿ 5 ವಿಧಗಳನ್ನು ಹೇಳಿದ್ದಾರೆ. ದರ್ಭ ಸೂತ್ರವರ್ತಿ, ಸಣಬಿನ ಸೂತ್ರವರ್ತಿ, ತೆಂಗು ಮೊದಲಾದ ಕಾಯಿಯ ಸಿಪ್ಪೆಯ ಬತ್ತಿ ಮತ್ತು ಹತ್ತಿಯ ಕಾಯಿಯ ಬತ್ತಿ, ಹೀಗೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಯಾವ ಯಾವ ಬತ್ತಿಯನ್ನು ನಾವು ಉಪಯೋಗಿಸಿದರೆ ಯಾವ ಯಾವ ಫಲವನ್ನು ನಾವು ಪಡ್ಕೊಳ್ಬಹುದು ಅನ್ನೋದನ್ನು ಕೂಡ ನಾವಿಲ್ಲಿ ತುಂಬಾ ಸ್ಪಷ್ಟವಾಗಿ ನೋಡ್ಬೋದು. ಬತ್ತಿಯ ವ್ಯತ್ಯಾಸದಿಂದ ಫಲದ ವ್ಯತ್ಯಾಸವೂ ಕೂಡ ಆಗುತ್ತೆ. ಹಾಗಾಗಿ ಯಾವ ಬತ್ತಿಯನ್ನು ನಾವು ಹಾಕಿ ದೀಪವನ್ನು ಹಚ್ಚಿದರೆ ಯಾವ ಒಂದು ಫಲವನ್ನು ಪಡ್ಕೊಳ್ಬಹುದು ಅಂತ ಕೂಡ ನಾವು ನೋಡಬಹುದು. ಇಲ್ಲಿ ನೋಡ್ಬೋದು, ಪ್ರತಿದಿನ ನಾವು ಬತ್ತಿಯನ್ನು ನಾವು ಬದಲಾಯಿಸ್ಬೇಕಂತ ಕೂಡ ಕೊಟ್ಟಿದ್ದಾರೆ. ಹಳೆಯದಾದ ಕಪ್ಪಾಗಿರುವ ಬತ್ತಿಯ ಕಪ್ಪನ್ನು ತೆಗೆಯದ ಜೀರ್ಣವಾಗಿರುವ ನಮ್ಮ ವ್ಯವಹಾರ ನಿರ್ವಹಣೆಗಾಗಿ ಉಪಯೋಗಿಸಿದ ಬತ್ತಿಯನ್ನೇ ಪುನಃ ಪುನಃ ಉಪಯೋಗಿಸಬಾರದು. ಅದನ್ನು ಯಾಕೆ ಉಪಯೋಗಿಸಬಾರದು ಅಂತ ಕೂಡ ನಾವಿಲ್ಲಿ ನೋಡಬಹುದು. ಮತ್ತೆ ಇಲ್ಲಿ ದೀಪಕ್ಕೆ ಉಪಯೋಗಿಸುವಂತಹ ಎಣ್ಣೆಗಳು ಯಾವುದು, ಆ ಯಾವ ಎಣ್ಣೆಯನ್ನು ನಾವು ದೀಪಕ್ಕೆ ಉಪಯೋಗಿಸಬೇಕು, ಯಾವುದನ್ನು ಉಪಯೋಗಿಸಬಾರದು ಅಂತ ಕೂಡ ನಾವು ನೋಡಬಹುದು. ಮತ್ತೆ ಇಲ್ಲಿ ದೀಪದಾನವನ್ನು ಮಾಡಿದರೆ ಏನು ಫಲ ಅಂತಲೂ ಕೂಡ ತುಂಬಾನೇ ಸ್ಪಷ್ಟವಾಗಿ ನೋಡಬಹುದು. ಮತ್ತೆ ಇಲ್ಲಿ ದೀಪದಾನದ ಫಲ, ದೀಪದಾನದ ಮಂತ್ರ ಯಾವುದು ಅಂತ ಕೂಡ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. 32 ಅಪರಾಧ ಕ್ಷಮೆ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ತುಳಸಿ ಕಾಷ್ಟ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ಬೋದು, ಶ್ರೀ ಲಕ್ಷ್ಮೀ ದೇವಿಯ ಸನ್ನಿಧಾನ ವಿಶೇಷವಿರುವ ತುಳಸಿ ಕಾಷ್ಟದಿಂದ ದೇವರಿಗೆ ದೀಪವನ್ನು ಹಚ್ಚಿದರೆ ಭಗವಂತನು ಹೆಚ್ಚು ಸಂತುಷ್ಟನಾಗುತ್ತಾನೆ ಅಂತ ಕೊಟ್ಟಿದ್ದಾರೆ. ಅಂದ್ರೆ ತುಳಸಿಯ ಕಾಷ್ಟದಿಂದ ಒಂದು ದೀಪವನ್ನು ನಾವೇನಾದರೂ ಹಚ್ಚಿದ್ರೆ ಅದರಲ್ಲಿ ಲಕ್ಷ್ಮಿಯ ಸನ್ನಿಧಾನ ಹೆಚ್ಚಾಗಿರುವುದರಿಂದ ಭಗವಂತ ಹೆಚ್ಚು ಸಂತುಷ್ಟನಾಗುತ್ತಾನೆ ಅಂತಲೂ ಕೂಡ ನಮಗೆ ಇಲ್ಲಿ ನೋಡಬಹುದು. ಹಾಗಾದ್ರೆ ನೋಡಿದ್ರಲ್ಲ, ಈ ವಿಶೇಷವಾದಂತಹ ಪುಸ್ತಕದಲ್ಲಿ ದೀಪಕ್ಕೆ ಸಂಬಂಧಪಟ್ಟಂತಹ ರಹಸ್ಯಮಯವಾಗಿರುವಂತಹ ಮತ್ತು ನಮ್ಮ ಹಲವಾರು ಸಂದೇಹಗಳನ್ನು ದೂರ ಮಾಡುವಂತಹ ವಿಶೇಷವಾದ ಪುಸ್ತಕ ಇದಾಗಿದೆ. ಯಾರಿಗೆ ಈ ದೀಪದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಗಳನ್ನ ತಿಳ್ಕೊಳ್ಬೇಕಂತ ಇದೆ, ಈ ಒಂದು ದೀಪದ ಬಗ್ಗೆ ತುಂಬಾನೇ ಸ್ಪಷ್ಟವಾದ ಮಾಹಿತಿಯನ್ನು ನಾವು ತಿಳ್ಕೊಂಡ್ವಿ ಅಂತಂದ್ರೆ ಪ್ರತಿನಿತ್ಯ ನಾವು ದೇವರ ಮುಂದೆ ಹಚ್ಚುವಂತಹ ಒಂದು ದೀಪದ ಒಂದು ಮಹತ್ವವನ್ನು ತಿಳ್ಕೊಂಡಿರ್ತೀವಿ. ಹಾಗಾಗಿ ಆ ಒಂದು ದೀಪದ ಬಗ್ಗೆ ನಮಗೆ ತುಂಬಾನೇ ವಿಶೇಷವಾದಂತಹ ಕಾಳಜಿ ಇರುತ್ತೆ. ಹಾಗೆ ಆ ಒಂದು ದೀಪವನ್ನು ಹಚ್ಚಬೇಕಾದ್ರೆ ತುಂಬಾನೇ ವಿಶೇಷವಾದಂತಹ ಭಕ್ತಿಯು ಕೂಡ ಇರುತ್ತೆ. ಹಾಗಾದ್ರೆ ಯಾರಿಗೆ ಬೇಕು ಈ ವಿಶೇಷವಾದಂತಹ ಪುಸ್ತಕವನ್ನು ತಗೊಳ್ಳೋದಕ್ಕೆ ಕೆಳಕೊಟ್ಟಿರುವಂತಹ ಸಂಖ್ಯೆಗೆ ಒಂದು ವಾಟ್ಸಪ್ನ ಮಾಡಿ ದೀಪ ನಂದಾ ದೀಪ ಅಂತ ಮೆಸೇಜ್ನ ಮಾಡಿದ್ರೆ ಸಾಕು, ಇದರ ಪೇಮೆಂಟ್ ಡೀಟೇಲ್ಸ್ ನಿಮಗೆ ಕಳ್ಸಿಕೊಡ್ಲಾಗುತ್ತೆ. ಅದಕ್ಕೆ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ನಿಮ್ಮ ವಿಳಾಸವನ್ನು ಕಳಿಸ್ಕೊಟ್ರೆ ಸಾಕು, ಪುಸ್ತಕವನ್ನು ನಿಮ್ಮ ವಿಳಾಸಕ್ಕೆ ಪೋಸ್ಟ್ ಮಾಡಲಾಗುತ್ತೆ. ನಮಸ್ಕಾರ.